Hi, hello. My name is Chetan Raj. I am studying in 5th standard. Today my question is about Valmiki. I am talking about Valmiki. Okay. Now I will ask question.
Okay.
I will talk in Kannada. My first question is how the Valmiki don't know the reading and writing, how he wrote one book?
Ramayana book. He wrote the Ramayana book.
My friends is there. They will tell the answer. Okay.
Ramayana book is wrote.
No man, understand my question. How he wrote, how he don't know the reading and writing, how he wrote the book. You will not tell means I will only tell. You, Bhuvik, father.
Okay. Tell, tell. Pass. Pass.
Okay, I will tell. I think it is a big story. You also think no?
Yes. Yes.
You are, I saw you are very curiosity.
That is big story.
I saw, see my friend, all are very curiosity. Now I will start my story. Valmiki is a thief. ವಾಲ್ಮೀಕಿ ಒಬ್ಬ ಕಳ್ಳ ಆಗಿದ್ದ. ಆ ಕಳ್ಳ ಅಂದರೆ ವಾಲ್ಮೀಕಿ ಯಾವಾಗಲೂ ಕಳ್ತನ ಮಾಡ್ತಾ ಇದ್ದ. ಆ ಕಳ್ತನ ಏನಕ್ಕೆ ಮಾಡ್ತಾ ಇದ್ದ ಅಂದರೆ, ಅವನಿಗೆ ಸಂಸಾರ ಇತ್ತು, ಹೆಂಡತಿ, ಮಕ್ಕಳು, ಅವನು, ಅವನ ಇನ್ನೊಬ್ಬ ಮಕ್ಕಳು, ಎರಡೆರಡು ಮಕ್ಕಳು ಆಯಿತಾ. ಅದನ್ನು ನಡ್ಸೋಕ್ಕೆ ಅವನು ತುಂಬ ಚಿಕ್ಕ ಮನೇಲಿ ಇರ್ತಿದ್ದು ಆಯಿತಾ. ಆಮೇಲೆ ಅವನು ತುಂಬ ಬಡವ ಆಗಿದ್ದ ಆಯಿತಾ. ಆಮೇಲೆ ಅವನು ಯಾವಾಗೆಲ್ಲ ಕದೀತಾ ಇದ್ನೋ ಆಗ ಅವನ ಮನೆ ಸ್ವಲ್ಪ ಆದರೂ ನಡೀತಾ ಇತ್ತು. ಅಷ್ಟೊಂದೇ ನಡೀತಾ ಇರಲಿಲ್ಲ, ಸ್ವಲ್ಪ ನಡೀತಿತ್ತು. ಆಗ ಪೊಲೀಸವ್ರು ಹಿಡ್ಕೊಂಡು ಜೈಲ್ಗೆ ಹಾಕ್ತಾರೆ. ಗೊತ್ತಿರೋದು ಎಷ್ಟು ವರ್ಷ ಹಾಕಿದ್ರು. ಆಮೇಲೆ ವಾಪಸ್ ಬರ್ತಾರೆ. ಆಮೇಲೆ ಮನೆಗೆ ಬರ್ತಾರೆ. ಮನೇಲಿ ಹೆಂಡತಿ ಇರ್ತಾರೆ. ಹೆಂಡತಿ ಮಕ್ಕಳು ತುಂಬಾ ಊಟಕ್ಕಿಲ್ಲದೆ ಇದ್ರು, ಊಟಕ್ಕೆ ಇರಲಿಲ್ಲ ಆಯಿತಾ. ಮನೆಗೆ ಬರ್ತಾರೆ. ಅಲ್ಲಿ ಹಾಯ್ ಅಂತಾರೆ ಆಯಿತಾ. ಅವನಿಗೆ ಓದೋದು ಬರೀ ಬರ್ತಾನೆ ಇರಲಿಲ್ಲ. ಅವನಿಗೆ ಬುಕ್ ಅಂದ್ರೇ ಗೊತ್ತಿಲ್ಲ. ಅವನು ಒಂದು ಹೆಸರನ್ನೇ ಹೇಳಕ್ ಬರ್ತಿರ್ಲಿಲ್ಲ. ಅಂದರೆ ಜನರಿಂದ ಬರೀ ಟಾಕಿಂಗ್ ಸ್ಕಿಲ್ ಮಾತ್ರ ಗೊತ್ತಿರೋದು ಅವನಿಗೆ. ಓದೋದು ಬುಕ್ಕು, ಏನಪ್ಪ ಬುಕ್ ಇದು, ಏನಪ್ಪ ಓದೋದು ಅಂದರೆ ಓದೋದು ಅನ್ನೋದು ಬರ್ತಾ ಇರಲಿಲ್ಲ. ಓ ದ ದು ಅದು ಬರ್ತಾ ಇರಲಿಲ್ಲ. ಅಷ್ಟು ಓದೇ ಇರಲಿಲ್ಲ. ಆದರೆ ಒಂದು ಗ್ರಂಥನ ಬರ್ದ. ಆ ಗ್ರಂಥದ ಹೆಸರು ರಾಮಾಯಣ.
ಆಯಿತಾ? ಅವನು ಆ ಗ್ರಂಥನ ಬರ್ದ. ಹೆಂಗೆ ಬರ್ದ ಅಂದರೆ, ಆಮೇಲೆ ಬರ್ತಾನೆ ಅಲ್ವಾ, ಹೆಂಡತಿ ಕೇಳ್ತಾರೆ, ಯಾರು ನೀವು, ಈಗ ನಮ್ಮ ಮನೆ ಹತ್ರ ಬಂದಿದ್ದೀರಾ, ನಮ್ಮ ಹತ್ರನೇ ಊಟಕ್ಕೆ ಗತಿ ಇಲ್ಲ, ನಿಮ್ಗೆ ಹೆಂಗೆ ಕಳ್ಳಕ್ಕೆ ಕೊಡಲಿ ಅಂತ. ಅದಕ್ಕೆ ಗಂಡ ಹೇಳ್ತಾರೆ, ಗೊತ್ತಿರಲಿಲ್ಲ, 5 ವರ್ಷ 6 ವರ್ಷ ಆಗಿರುತ್ತೇನೋ, ಆವಾಗ ಗೊತ್ತಾಗುತ್ತೆ, ಏ ನೀವು ನನ್ನ ಗಂಡ ಅಂದ್ಬಿಟ್ಟು ಹಗ್ ಮಾಡ್ತಾರೆ. ಆಮೇಲೆ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಅವನು ಅದೇ ಥರನೇ ಇರ್ತಾನೆ. ಆಮೇಲೆ ಒಂದು ದಿವಸ ಅವನು ಒಂದಿನ he went for big forest. ಈ ಊರು ಇಲ್ಲಿದ್ರೆ ಅಂದರೆ ಫಾರೆಸ್ಟು 1 ಕಿಲೋಮೀಟರ್ ದೂರ, ಅಂದರೆ ಹಾಫ್ ಕಿಲೋಮೀಟರ್ ದೂರ ಆಯಿತಾ. ಅವನ ಹತ್ರ ಗಲ್ಲಿ ಗಾಡಿನೂ ಇರಲಿಲ್ಲ, ಹೋಗೋಕ್ಕೇನೂ ಇರಲಿಲ್ಲ. ಪೊಲೀಸವರೆಲ್ಲ ಬೇರೆ ಬೇರೆ ಸಿಟಿಗಳಿಗೆಲ್ಲ ಹೋಗಿ ಕಾರ್ಗಳನ್ನೆಲ್ಲ ತಗೊಬಂದರು. ಆದರೆ ಇವ್ರಿಗೆಲ್ಲ ಸಿಟಿ ಅಂದ್ರೂ ಗೊತ್ತಿರಲಿಲ್ಲ. ನೋಡಿ, ಓದಿಲ್ಲ ಅಂದರೆ ಎಷ್ಟು ಕಷ್ಟ ಬರಬೇಕಾಗುತ್ತೆ. ಆಯ್ತು, ಹೇಳ್ತೀನಿ. ಫಾರೆಸ್ಟ್ಗೆ ಹೋದ. ಆ ಫಾರೆಸ್ಟಲ್ಲಿ ಹೋಗ್ತಾ ಇರ್ತಾನೆ, ಏನಾದ್ರು ಸಿಗುತ್ತಾ ಹಣ್ಣುಗಳು ಆಗೋ ತಂದು ಮನೆಗೆ ಅದನ್ನೇ ತಿನ್ನೋಣ, ಚೆನ್ನಾಗಿ ಮಕ್ಕಳೆಲ್ಲ ಖುಷಿ ಪಡ್ತಾರೆ ಅಂತ. ಅದಕ್ಕೆ ಅವನು ಹೋಗ್ತಾ ಇರುವಾಗ ನಾರದ ಮುನಿಗಳು, you know Narada ಮುನಿಗಳು?
Yes.
Okay, ಹಿ ನಾರಾಯಣ ನಾರಾಯಣ ಅಂತಿರ್ತಾರಲ್ಲ, ಆಮೇಲೆ ಏನಾದ್ರು ಸರಿ ನಡೀತಾ ಇದ್ರೆ ತಪ್ಪು ನಡೀತಾ ಇದ್ರೆ ಅವ್ರು ಹೋಗಿ ದೇವ್ರುಗಳಿಗೆಲ್ಲ ಸಂದೇಶ ತಲುಪಿಸ್ತಾ ಇದ್ರು ಆಯ್ತಾ. ಆಗ ಅವ್ರು ಸಿಕ್ಕಿದ್ರು. ಅದಕ್ಕೆ ನಾರದ ಮುನಿಗಳು ಹೇಳ್ತಾರೆ, ಏ ಹುಡುಗ, ನೀನೇನಕ್ಕೆ ಇಲ್ಲಿ, ಇದು ದಟ್ಟವಾದ ಕಾಡು, ನೀನೇನಿಲ್ಲಿ ಮಾಡ್ತಿದ್ಯಾ? ಅದಕ್ಕೆ ವಾಲ್ಮೀಕಿ ಹೇಳ್ದ, ನೀವ್ಯಾರು? ನಾನು ಇಲ್ಲೇ ಇರೋದ್ ಮನೆ, ನೀನೇನು ಇಲ್ಲಿ, ಇದು ದಟ್ಟವಾದ ಕಾಡು, ನೀನೇನಿಲ್ಲಿ ಮಾಡ್ತಿದ್ಯಾ ಅಂತ. ಅದಕ್ಕೆ ವಾಲ್ಮೀಕಿ ಹೇಳ್ದ, ನಾರದ ಮುನಿಗಳೇ, ನಮ್ಮ ಮನೆ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದರೆ ತಿನ್ನಕ್ಕೂ ಕೂಡ ಗತಿ ಇಲ್ಲ. ಅದಕ್ಕೇನೆ ನಾವು ಇಲ್ಲಿ ಹಣ್ಣುಗಳನ್ನೆಲ್ಲ ಹುಡ್ಕಕ್ಕೆ ಬಂದಿದ್ದೀವಿ. ಅದಕ್ಕೇನೆ ನಾರದ ಮುನಿಗಳು ಹೇಳಿದ್ರು, ನೀವು ಓದೋದು ಬರೆಯಕ್ಕೆ ಬರುತ್ತಾ ಅಂತ. ವಾಲ್ಮೀಕಿ ಹೇಳ್ದ, ಓದೋದು ಬರೆಯದ ಹಂಗಂದ್ರೆ ಏನು ಸ್ವಾಮಿ ಅಂತ. ಅದಕ್ಕೆ ನಾರದ ಮುನಿಗಳು ಹೇಳಿದ್ರು, ನಿಂಗೆ ಅದು ಗೊತ್ತಿಲ್ವಾ, ಇರೋ ರಾಮ ಅನ್ನು. ಅದಕ್ಕೆ ವಾಲ್ಮೀಕಿ ಹೇಳ್ದ, ತಡವರಿಸ್ತಿದ್ದ ಆಯ್ತಾ. ಆಮೇಲೆ ನೋಡಿದ್ರೆ ರಾಮ ಅನ್ನೋಕ್ಕೂ ಬರ್ತಿರ್ಲಿಲ್ಲ. ಈ ವಿಷಯ ನನಗೂ ಗೊತ್ತಿರಲಿಲ್ಲ. ಅಂದರೆ ನನಗೆ ಗೊತ್ತಿತ್ತು, ಆದರೆ ಸ್ಟಾರ್ಟಿಂಗ್ ಹೇಳುವಾಗ ನನಗೂ ಗೊತ್ತಿರಲಿಲ್ಲ. ಈ ಸ್ಟೋರಿ ಇದೆಯಾ ನಂಗೆ ಗೊತ್ತೇ ಇರಲಿಲ್ಲ. ಅಂದರೆ ನಾನು ಇನ್ನೂ ಚಿಕ್ಕವನಿದ್ದೆ ಅಲ್ವಾ, ಆಗ ನಾನು ಕಲ್ತಿದ್ದಿದ್ದನ್ನ.
ಆಮೇಲೆ ವಾಲ್ಮೀಕಿ ಹೇಳಿದ್ರು, ಅಲ್ಲ ನಾರದ ಮುನಿಗಳು ಹೇಳಿದ್ರು, ನಿಂಗೆ ರಾಮ ಅನ್ನೋಕ್ಕೂ ಬರಲ್ಲ, ಆಯ್ತು ಸರಿ ಬಿಡಪ್ಪ ಮರ ಅನ್ನು. ಅದಕ್ಕೆ ಅವನು, ಏ ಎಷ್ಟು ಈಸಿ ಮರ ಅಂತ ಹೇಳ್ದ. ಅದಕ್ಕೆ ಅವ್ನು ಖುಷಿ ಆಯಿತು, ಎಷ್ಟು ಈಸಿ ಮರ. ಅದಕ್ಕೆ ಓ ನಾರದ ಮುನಿಗಳು,
ಮರ ಮರ ಮರ.
ಇವನಿಗೆ ರಾಮ ರಾಮ ಮರ ಅನ್ನೋಕೆ ಬರುತ್ತೆ, ಸೊ ಇವನು ರಾಮ ರಾಮ ಅಂತ ಅನ್ಬೋದು. ಹೇಳ್ಕೊಡ್ತೀನಿ, ರಾಮ್ ಮರ ಅಂತ ಜಪ ಮಾಡು ನೀನು, ಇಲ್ಲಿ ಮರ ಅಂತ ಜಪ ಮಾಡು, ನಿಂಗೆ ತಾನಾಗ ತಾನೇ ಶಕ್ತಿ ಮತ್ತು ಬುದ್ಧಿ ಎಲ್ಲ ಬರುತ್ತೆ, ಆಯಿತಾ? ಅದಕ್ಕೆ ಅವನು ಹೇಳ್ದ, ಅದೆಂಗೆ ಅಂತ, ನೀನು ಆ ಥರ ಜಪ ಮಾಡು ನಾನು ಹೇಳ್ತೀನಿ ಅಂದ. ಅದಾದಮೇಲೆ ಅವ್ರು ಜಪ ಮಾಡ್ದ, ಮರ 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 ಮರ. ಏನಕ್ಕೆ ಮರ ಅಂತ ಹೇಳಿದಂದ್ರೆ, ಮರ ಇಂದ ರಾಮ ಆಗುತ್ತೆ, ರಾಮ ಇಂದ ಮರ ಆಗುತ್ತೆ. ಹೆಂಗೆ? ಮರ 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 ರಾಮ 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 ರಾಮ, ಓಕೆನಾ? ಮರ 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 ರಾಮ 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 ಮರ ಮರ ತಾನೆ, ಮರ ಅನ್ನೋದನ್ನ ಹೇಳ್ಕೊಟ್ಟ. ಅದಕ್ಕೆ ಅವ್ನು ರಾಮ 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 ಅಂತ ಜಪ ಮಾಡ್ದ. ಆಗ ಒಂದು ವರ್ಷ ಆಯಿತು, ಅವನ ಮೇಲೆ ಇರುವೆ ದೊಡ್ಡ ಗೂಡು ಕಟ್ಕೊಬಿಡ್ತು ಅವನ ಮೇಲೆ. ಎಷ್ಟು ನೋವಾಗಿರ್ಬೋದು, ಏಟಾಗಿರ್ಬೋದು, ಕಚ್ತಾಯಿತ್ತು, ಆದರೂ ಸಹಿಸ್ಕೋತಿದ್ದ. ಆದರೆ ರಾಮನ್ ಶಕ್ತಿ ಎಷ್ಟಿರುತ್ತೆ ಅಂದರೆ, ರಾಮನ್ ಸ್ಮರಣೆ ಮಾಡೋದಕ್ಕೆ ಎಷ್ಟು ಶಕ್ತಿ ಇತ್ತು ಅಂದರೆ, ಅದರಲ್ಲಿ ಅವನು ಒಂದು ಸಣ್ಣ ಗಾಯನೂ ಆಗಲಿಲ್ಲ. ಅವನ ಮೇಲೆ ಒಂದು ಮಣ್ಣು, ಒಂದು ಉಸಿರಾಡೋಕ್ಕೆ ಹೆಂಗಿತ್ತು ಅಂದರೆ, ಅವನು ನಿಜವಾಗ್ಲೂ ಅವನ ಮೇಲೆ ಗೂಡೆ ಕಟ್ಟಿಲ್ಲ. ಅದಕ್ಕೆ ಅವನು ಜಪ ಮಾಡ್ದ. ಫ್ಲ್ಯಾಶ್ ಬ್ಯಾಕ್ ಏನಂದರೆ, ನಾರದ ಮುನಿಗಳು ಹೇಳಿದ್ರು, ಇದನ್ನೇ ನೀನು 1000 ಟೈಮ್ಸ್ ಹೇಳಬೇಕು ಅಂತ. 1000 ಟೈಮ್ ಆಯಿತು. ಅವ್ರು ಎದ್ದು ಬಂದರು ವಾಲ್ಮೀಕಿ. ಆಗ ಅವ್ರಿಗೆ ಏನೋ ಒಂಥರ ಬುದ್ಧಿ, ಅಂದರೆ ನಮ್ಗೆ ಗೊತ್ತಿರಲಿಲ್ವಲ್ಲ, ನಮ್ಗೇನಾರೋ ಒಂಥರ ಅಂದರೆ ಈಗ ನಾವು ಏನಾರು ಓದ್ತಾ ಇರ್ತೀವಿ ಸೈನ್ಸು, ಆಗ ನಮಗೆ ಅದು ತಲೆಗೆ ಹೋಗುತ್ತೆ. ಹೇ ವಾವ್, ನನಗೆ ತಲೆಗೆ ಹೋಯ್ತು, ತಗೋ ಆನ್ಸರು, ಟಕ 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 ಅಂತ ಹೇಳ್ತೀವಿ ತಾನೇ? Yes or no?
Yes.
ಹಂಗೇನೆ ಅವನು ಟಕ ಟಕ ಅಂತ ಹೇಳ್ತಾ ಇದ್ದ. ಆಗ 1000 ಟೈಮ್ಸ್ ಆದಮೇಲೆ ಹಂಗೆ ಬೇರೆ ಹೋಗ್ತಾ ಇರುವ ಮನೆಗೆ ಹೋಗ್ತಾ ಇದ್ದ. ಆಗ ಒಬ್ಬರು ಅವರೇ ನಾರದ ಮುನಿಗಳು ಒಂದು ಕ್ವಶನ್ ಕೇಳಿದ್ರು. ನಾರದ ಮುನಿಗಳೇ, ಆದರೆ ಬೇರೆ ರೂಪ ತಾಳಿದ್ರು, ಆಯ್ತಾ? ಅದಕ್ಕೆ ಅವನು ಟಾಕ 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 ತಗೋ ಆನ್ಸರ್ ಹೇಳ್ದ. ಅದಕ್ಕೆ ನಾರದ ಮುನಿಗಳಿಗೆ ನಾನು ಹೇಳಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಅಂದರೆ ಒಬ್ಬ ಟೀಚರ್ ಆಗಿ ಒಬ್ಬ ಸ್ಟೂಡೆಂಟ್ ಹೇಳ್ಕೊಟ್ರೆ ಅಂದರೆ ಅವ್ನು ಕಲ್ತಿ ಒಬ್ಬ ದೊಡ್ಡ ವ್ಯಕ್ತಿ ಆದರೆ ಟೀಚರ್ಗೆ ಎಷ್ಟು ಖುಷಿ ಆಗ್ಬೋದು ಅಲ್ವಾ? Yes or no?
Yes.
ತಾನೆ? ಅದಕ್ಕೆ ನಾರದ ಮುನಿಗಳಿಗೆ ತುಂಬ ಖುಷಿ ಆಯಿತು. ಅದಕ್ಕೆ ಅವನು ಹೋಗ್ತಾ ಇದ್ದ. ಆಮೇಲೆ ಅವನಿಗೆ ನಾಲೆಡ್ಜ್ ಬಂದಿತ್ತು ಅಲ್ವಾ, ಅವಾಗ ಅವನಿಗೆ ನಾರದ ಮುನಿಗಳು ಹೇಳಿದ್ದು ನೆನಪು ಬಂತು. ಓ, ನಾವು ನಾರದ ಮುನಿಗಳು ಹೇಳಿದ್ರು, ನೀನೇನಾರ ರಾಮನ 1000 ಟೈಮ್ಸ್ ಹೇಳಿದ್ರೆ ನಿಂಗೆ ನಾಲೆಜ್ ಬುದ್ಧಿ ಸಿಗುತ್ತೆ ಅಂತ. ಅದಕ್ಕೆ ಅವ್ನು ತುಂಬ ಖುಷಿಯಾಗಿ ಒಂದು ಖಾಲಿ ಬುಕ್ ತಗೊಂಡ. ಆಯ್ತು, ಆ ಬುಕ್ಕಲ್ಲಿ ಸುಮ್ಮನೆ ಆ ಕಡೆ ಈ ಕಡೆ ತಾತ ಹತ್ರ ಹೋಗಿ, ಅಂದರೆ ಈಗ ವಯಸ್ಸಾಗಿರ್ತ ತಾತ ಇರುತ್ತೆ ಅಲ್ವಾ, ಅವ್ರು ರಾಮಾಯಣ ಮಹಾಭಾರತ ಎಲ್ಲ ಕೇಳ್ತಾ ಇರ್ತಾರೆ, ಸುಮ್ಮನೆ ಏನು ಮಾಡೋದು ಅಂತ. ಅವ್ರ ಹತ್ರ ಹೋದ. ತಾತ, ನಾವು ಎಲ್ಲರೂ ಒಂದು ಗ್ರಂಥ ಬರೀಬೇಕು ಅಂತ. ಗ್ರಂಥನ? ಹೇ, ನಿನ್ನ ಕೈಲಿ ಅದಾಗಲ್ಲ ಬಿಡು. ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಆಗುತ್ತೆ. ನೀವು ಯಾವ್ದಾರ ಒಂದು ಮಹಾಭಾರತನ ಅಥವಾ ರಾಮಾಯಣ? ಅಯ್ಯ, ನನ್ಗೆ ಹೆಂಗೆ ಬಂತು ಅಂತ ವಾಲ್ಮೀಕಿಗೆ ಶಾಕು. ರಾಮಾಯಣ. ಅದಕ್ಕೆ ಅವನು ಹೇಳ್ದ, ಬಿಡು ಏನೋ ಒಂದು ರಾಮಾಯಣ ಅದ್ರ ಬಗ್ಗೆ ಹೇಳಿ ನನಗೆ ಅಂತ. ಅದಕ್ಕೆ ತಾತ ಅವನ್ನ ಕೂರಿಸ್ಕೊಂಡು ಹೇಳಿದ್ರು, ಇದಿರಲಿಲ್ಲ ಅನ್ಸುತ್ತೆ ಅವನು ಆ ಕಡೆ ಈ ಕಡೆ ಕಲೆಕ್ಟ್ ಮಾಡ್ಕೊಂಡಿದ್ದು ಅಂತ. ಆಮೇಲೆ ಅವನು ಎಲ್ಲ ಕಲೆಕ್ಟ್ ಮಾಡ್ಕೊಂಡ. ಹಂಗೆ ಅವನು ಕುತ್ಕೊಂಡ. ಎಷ್ಟು ಒಂದು 2 or 5 days ಆಗುತ್ತೆ ಅನ್ಸುತ್ತೆ. ಬರ್ದಾ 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 ರಾಮಾಯಣ ಫುಲ್ ಮುಗಿಸ್ಬಿಟ್ಟ. ಗೊತ್ತಿಲ್ಲ 2 or 5 days ಅಥವಾ 1 ಮಂತ್ ಆಗಿರ್ಬೋದೇನೋ. ಅದಕ್ಕೇನೆ ಬರ್ದ. ಅದಾದಮೇಲೆ ಅದು ತಗೊಂಡೋಗಿ ಲೈಬ್ರರಿಗೆ ಇಟ್ಟ ಅಂತ. ಅಯ್ಯೋ ಯಾರಪ್ಪ ಇದು, ಏ ಏನು ವಾಲ್ಮೀಕಿನ, ಅಯ್ಯೋ ನೀವು ಓದೋದು ಬರೆಯೋಕೆ ಬರ್ತಾನೆ ಇರಲಿಲ್ಲ ಅಲ್ವಾ, ಅದೆಂಗೆ ರಾಮಾಯಣ ಗ್ರಂಥ ಬರ್ದ್ಬಿಟ್ಟಿದ್ದಾನೆ, ಹಂಗೆ ಬರೆಯೋದನ್ನೋದೇ ಗೊತ್ತಿರಲಿಲ್ಲ, ಹೆಂಗೆ ಬರೆಯೋದು ಇಳ್ಕೊಳ್ಳೋದು ಪೆನ್ಸಿಲು ಅಂತಾನೆ ಗೊತ್ತಿರಲಿಲ್ಲ, ಅದೇಂಗೆ ಬರೆದ್ಬಿಟ್ಟ. ನೋಡಿದ್ರಾ ಎಜುಕೇಷನ್ಗೆ ಎಷ್ಟು ಪವರ್ ಇದೆ ಅಂತ. ಈಗಿನ ಮಕ್ಕಳುಗಳೆಲ್ಲ, ನಾನು ಹಂಗೇನೆ, ನಾನು ಇಲ್ಲಿ ಈಗಲೂ ಓದ್ತಾ ಇದ್ದೀನಿ. ನಮ್ಮಪ್ಪ ಹೇಳೋರು, ಅಪ್ಪ ಆಟ ಆಡ್ಬೇಡ ಮಗನೇ, ಎಜುಕೇಷನ್ ಮೇಲೆ ಗಮನ ಕೊಡು, ಎಜುಕೇಷನ್ ಮೇಲೆ ಗಮನ ಕೊಡು ಅಂತ. ನಾನು ಅದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ ಅಲ್ವಾ, ಸುಮ್ಮನೆ ನಾನು ಆಟ ಆಡ್ತಾ ಇದ್ದೆ. ಅದಕ್ಕೆ ಒಂದಿನ ನಮ್ಮಪ್ಪ ಬೆಲ್ಟ್ ಎತ್ಕೊಂಡು ಹೊಡೆದ್ರು, ನೀನು ಎಜುಕೇಷನ್ ಮೇಲೆ ಗಮನ ಕೊಡಬೇಕು. ಇಲ್ಲ, ಎಜುಕೇಷನ್ ಮುಖ್ಯ. ನಮ್ಮಪ್ಪ ಹೇಳಿದ್ರು ಎಜುಕೇಷನ್ is ಮುಖ್ಯ ಅಂತ. ಅರ್ಥ ಆಯ್ತಾ? ಅದಾದಮೇಲೆ ನಾನು ಎಜುಕೇಷನ್ ಮೇಲೆ ಗಮನ ಕೊಟ್ಟೆ. ಆಗ ನನಗೆ ಈ ಥರ ಒಂದು ಸ್ಟೋರಿ ಯಾರು ಹೇಳ್ಕೊಟ್ಟಿದ್ದು ಅಂತ ನಿಮ್ಗೆ ಗೊತ್ತಾ? ವೇದ ಟೀಚರ್. ನಾನು ಒಂದು ಕಡೆ ವೇದ ಕ್ಲಾಸ್ಗೆ ಹೋಗ್ತೀನಿ 6 ಗಂಟೆಗೆ. ಅಲ್ಲಿ ನನಗೆ ಮ್ಯಾಮ್ ಇರ್ತಾರೆ, ಆರ್ಯ ಅಕ್ಕ ಅಂತ. ಆ ಮ್ಯಾಮ್ ನನಗೆ ಇದ್ರ ಬಗ್ಗೆ 45 ಕ್ವಶನ್ಸ್ ಹೇಳಿ ಮತ್ತು ಇದ್ರ ಸ್ಟೋರಿ ಬಗ್ಗೆ ಹೇಳಿದರು. ನೋಡಿದ್ರ, ವಾಲ್ಮೀಕಿ ಓದೋದು ಬರೆಯೋದು ಗೊತ್ತಿಲ್ಲದೇನೆ ಒಂದು ಗ್ರಂಥ ಬರ್ದ. ಓಕೆನಾ? ಸೊ ಈ ಸ್ಟೋರಿ ಎಂಡ್ ಆಗುತ್ತೆ.
ಎಲ್ಲರಿಗೂ thank you. ನನಗೆ ಇಷ್ಟೊತ್ತು ತನಕ ಕೂತ್ಕೊಂಡು ಕೇಳಿಸ್ಕೊಂಡಿದ್ದವ್ರಿಗೆ ಧನ್ಯವಾದಗಳು.